ಇನ್ನು ಇಸ್ತ್ರಿನೂ ಇದಾಗಿಲ್ಲ.
ಅವ್ರಿಗಿಂತ ಸ್ವಲ್ಪ ಸಿಂಪಲ್ ಆಗಿ ಕಾಣಿಸ್ತಿದ್ರಲ್ಲ, ಅದಕ್ಕೆ ಕೇಳಿದೆ.
ಅಕ್ಕ.
ಸರ್, ಈಗ ನೀವು ಕಿಚ್ಚ ಸರ್ ಜೊತೆ ಕನ್ವರ್ಸೇಷನ್ ಇತ್ತಲ್ಲ, ವೀಕೆಂಡ್ ವಿತ್ ಆ ಥರ, ಅದರಲ್ಲಿ ನೀವು ಹೇಳ್ತೀರಾ ಬೇರೆಯವರು ಟ್ರೋಫಿ ತಗೊಂಡು ಹೋಗೋದಕ್ಕೆ ಟ್ರೋಫಿನ ತಲೆಯಲ್ಲಿ ಇಟ್ಕೊಂಡು ಹೋಗ್ಬೋದು, ನಾನು ನೀವು ಮಾತಾಡಿದ್ದನ್ನ ತಲೆಯಲ್ಲಿ ತಗೊಂಡು ಹೋಗ್ತೀನಿ ಅಂತ. ಎರಡು ತಗೊಂಡು ಹೋಗ್ತಿದ್ದೀರಲ್ಲ ಈಗ.
ಅದಕ್ಕೆ ಕರ್ನಾಟಕದ ಜನತೆ ಆಶೀರ್ವಾದ, ಸುದೀಪ್ ಸರ್ ಆಶೀರ್ವಾದ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಕ್ಕ. ಎರಡು ಒಯ್ಯಾಕತ್ತೀನಿ ಅಂದ್ರೆ ಎಲ್ಲ ನನಗೆ ಕರ್ನಾಟಕದ ಜನತೆ ಕೊಟ್ಟಿರೋ ಭಿಕ್ಷೆ ಅಕ್ಕ.
ಸುದೀಪ್ ಸರ್ ಹೇಳಿದ್ರೆ ಏನನ್ನು ತಗೊಂಡು ಹೋಗ್ತಾ ಇದ್ದೀರಾ?
ಅದ ಸುದೀಪ್ ಸರ್ ಶನಿವಾರ ಶನಿವಾರ ಹೇಳಿರೋ ಮಾತು ಅವು ನಾವು ಎಲ್ಲಿ ಎಡವುದಾಗ ಒಂದೊಂದು ಮಾತು ಹೇಳ್ಯಾರಲ್ರಿ, ಆ ಮಾತೆಲ್ಲ ತಲೆಯಾಗ ಅದಾವಕ್ಕ. ನಮ್ಮ ಮುಂದಿನ ಈ ಜೀವನದಾಗ ಏನಾರ ತಪ್ಪಿ ಎಡವಿ ಬಿದ್ದರು ಸುದೀಪ್ ಸರ್ ಹೇಳಿರೋ ಮಾತು ನೆನಪಿಸ್ಕೊಂಡ್ರೆ ನಾವು ಹೊಳ್ಳಿ ತಿದ್ಕೊಂತೀವಕ್ಕ ಅಂತ ಹೇಳಿ ಹೇಳ್ತೀನಿ.
ಹನುಮಂತು, ಈ ಕಡೆ, ಇಲ್ಲಿ, ಇಲ್ಲಿ. ಹನುಮಂತ್, ಹನುಮಂತ್, ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ, ಇಲ್ಲಿ. ಉತ್ತರ ಕರ್ನಾಟಕ ಪ್ರತಿಭೆ ಪ್ರತಿಬಿಂಬಿಸ್ತಿರುವಂತ ಪ್ರತಿಭೆ ನೀವು. ಸೊ ಅದೇ ಪ್ಲಸ್ ಪಾಯಿಂಟ್ ಆಯ್ತಾ ಈ ಕಪ್ ಗೆಲ್ಲಕ್ಕೆ ಅಂತ ಅಂದ್ಬಿಟ್ಟು? ಯಾಕಂದ್ರೆ ಈ ಒಂದು ಲಿಸ್ಟಲ್ಲಿ, ಗೆದ್ದಿರುವಂತ ಲಿಸ್ಟಲ್ಲಿ ಮೊದಲು ಉತ್ತರ ಕರ್ನಾಟಕದ ಪ್ರತಿಭೆ ತಾವು ಅಂತ.
ಉತ್ತರ ಕರ್ನಾಟಕದ ಮಂದಿ ನೀವೇ ರೀ ಮೊದಲು ಗೆದ್ದಿರೋದು.
ಹೌದ್ರಿ ಅಣ್ಣ, ಅದ ಖುಷಿ ಆತ್ರಿ ಅಣ್ಣ.
ಯಾಕಂದ್ರೆ ನಿನ್ನೆ ಮನೆ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ರು ನಿಮ್ಮ ಅಭಿಮಾನಿಗಳು ಅಂತ, ಊರಿಂದ ಹುಡ್ಕೊಂಡು ಬಂದಿದ್ರು ತುಂಬಾ ಜನ.
ನಿಮ್ಗೆ ಎರಡು ದೋಸ್ತ.
ನಿಮ್ಮೂರಲ್ಲೆಲ್ಲ ಪಟಾಕಿ
ಹೌದ್ರಿ ಹೌದ್ರಿ, ಎಲ್ಲ ಊರಾಗೆಲ್ಲ ಪಟಾಕ್ಷಿ ಹಚ್ಚಿ ಎಲ್ಲ ನಂಗಾರಿ ಗಿಂಗಾರಿ ಬಾರಿಸಿ ಭಜನೆ ಗಿಜನೆ ಹಾಕ್ಯಾರ ನಮ್ಮೂರಾಗ, ಖುಷಿ ಆಗುತ್ತೆ.
ಹನುಮಂತ ಅವರೇ, ನಿಮ್ಮ ಮೂಲ ಕಲೆ ಇಲ್ಲಿ, ನಿಮ್ಮ ಮೂಲ ಕಲೆ ಬಂದು ಭಜನೆ. ತುಂಬ ಸಂಗೀತ ಕಾರ್ಯಕ್ರಮಗಳು ಕೊಟ್ಟಿದ್ದೀರಾ, ಹಳ್ಳಿಗಳಿಗೆ ಹೋಗಿ ಹಾಡಿದ್ದೀರಾ. ಈ ಬಿಗ್ ಬಾಸ್ ವಿನ್ ಆದ್ಮೇಲೆ ಒಂದು ಸ್ಟೇಟಸ್ ಚೇಂಜ್ ಆಗಿದೆ ನಿಮಗೆ. ಆ ಪಾಪ್ಯುಲಾರಿಟಿ ನಿಮ್ಗೆ ಏನಾದ್ರು ತಲೆಭಾರ ಅನ್ನಿಸ್ತಾ ಇದೆಯಾ? ಮುಂದಿನ ನಿಮ್ಮ ಲೈಫ್ ಹೇಗಿರುತ್ತೆ ಅಂತ? ಏನಕ್ಕಂದ್ರೆ ಎಲ್ಲ ಹೋದ್ರೂ ಜನ ಸೆಲ್ಫಿ ಕೇಳ್ತಾರೆ, ಮುಗಿ ಬೀಳ್ತಾರೆ, ಅದಕ್ಕೆಲ್ಲ ರೆಡಿ ಆಗಿದ್ದೀರಾ ನೀವು ಮಾನಸಿಕವಾಗಿ?
ಹ್ಞೂ ರೀ, ರೆಡಿ ಅದೇನ, ಹಂಗೇನಿಲ್ಲ, ಚಲೋ ಇರ್ತೀನಿ.
ತ್ರಿವಿಕ್ರಮ್ ಅವರೇ, ನಿಮಗೆ ತ್ರಿವಿಕ್ರಮ್.
ನಿಮ್ಮ ಹುಡುಗಿ ನಿಮ್ಮ ಹುಡುಗಿ ಎಷ್ಟು ಖುಷಿ ಪಟ್ಲು ಅನ್ನೋದನ್ನ ಹೇಳಿ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಭಾಳ ಖುಷಿ ಪಟ್ಲಕ್ಕ, ಅಳಾಕತ್ತಿದ್ಲು, ಅಳಬೇಡ ಬಂದೀನಿ ಅಂತಂದೆ.
ಯಾಕೆ?
ಕಾಸು ತಂದಿದ್ದೀನಿ, ಮದುವೆ ಆಗ್ತೀನಿ, ತಲೆ ಕೆಡ್ಸ್ಕೊಬೇಡ, ಕಪ್ಪೈತೆ.
ಅಲ್ಲ, 3 ತಿಂಗಳು ದೂರ ಇದ್ದಿದ್ದು ಕಳ್ತಿದ್ಲ?
ಗೆದ್ದಿರೋ ಖುಷಿ ಅಲ್ಲಕ್ಕ.
ತ್ರಿವಿಕ್ರಮ್, ವೈಲ್ಡ್ ಕಾರ್ಡ್ ಎಂಟ್ರಿ ಈ ಮಟ್ಟಿಗಿನ ಇಂಪ್ಯಾಕ್ಟ್ ಕೊಡುತ್ತೆ ಅನ್ಕೊಂಡಿದ್ರ ಅಂತ ಈ ಸಾರಿ?
ಅವನ್ ಜಾಣ ಇದ್ದ ಅಂತ ನಂಗೆ ಬಂದಿದ್ದ ದಿವಸನೇ ಹೇಳಿದ್ದೆ ನಾನು. 3-4 ಶೋ ಮಾಡ್ಕೊಂಡ್ ಬಂದಿದ್ದಾನೆ, ಈ ಶೋಲಿ ಹೆಂಗಿರ್ಬೇಕು ಅಂತ ಗೊತ್ತಿರಲ್ವಾ? ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು, ಅದು ಅವನಿಗೂ ಗೊತ್ತಿತ್ತು. ಆ್ಯಂಡ್ ಇವನನ್ನ ದಡ್ಡ ಅನ್ಕೊಂಡವರೆಲ್ಲ ಅವ್ರು ದಡ್ಡ ಆದರು, ಇವನು ಜಾಣ ಅನ್ಕೊಂಡವ್ರು ಅವ್ನ ಪಕ್ಕ ಬಂದು ನಿಂತ್ಕೊಂಡೆ ಅಷ್ಟೇ.
ಹನುಮಂತು, ನಿಮಗೆ ಹೇಳ್ತಾ ಇದ್ರು ಜನ ಎಲ್ಲ, ಅಂದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇರುವಂಥದ್ದು, ಹನುಮಂತು ಮುಗ್ಧ ಅಲ್ಲ, ದಡ್ಡ ಅಲ್ಲ, ಜಾಣ ಅಂತ ಜನ ಹೇಳ್ತಾ ಇದ್ರು. ಸೊ ಈ ಮುಗ್ಧತೆ ಬಗ್ಗೆ ನಿಮ್ಗೆ ಎಷ್ಟು ಅರಿವಿತ್ತು? ನಾನು ಮುಗ್ಧ ಅನ್ನುವಂಥದ್ದ, ಜಾಣ ಅನ್ನುವಂಥದ್ದ, ದಡ್ಡ ಅನ್ನುವಂಥದ್ದ ಅಂತ ಕೇಳಿದಾಗ ನಿಮ್ಮೊಳಗೆ ಏನು ಉತ್ತರ ಕೊಡಬೇಕು ಅಂತ ಅನಿಸ್ತಾ ಇತ್ತು ಅಂತ?
ನನಗೆ ಆ ಥರ ಏನು ಅನ್ಸಿಲ್ಲ ರೀ. ಅವ್ರು ಮತ್ತು ಅವ್ರು ಯಾವ ಥರ ಅನ್ಕೊಂತಾರ ಅನ್ನೋ ಅದಕ್ಕೆ ಸುಮ್ಮ ಬಿಟ್ಟಿದ್ದೆ ನಾನು.
ಈಗ ನೀವು ಸುಮಾರು ರಿಯಾಲಿಟಿ ಶೋಸ್ ಮಾಡಿದಿರಿ, ಸೊ ಬೇರೆ ಬೇರೆ ಕಡೆ ಓಡಾಡಿದಿರಿ. ಸೊ ಈಗ ನಿಮ್ಗೇನೋ ಬೇರೆ ಪ್ರಪಂಚ ಗೊತ್ತೇ ಇಲ್ಲ ಅನ್ನೋಂಥ ರೀತಿಯಲ್ಲಿ ತುಂಬಾ ವಿಷಯಗಳು ಆಯಿತು. ಅದನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ. ಕೆಲವು ವಿಚಾರಗಳು ಇಲ್ಲ ನನ್ಗೆ ಗೊತ್ತೇ ಇಲ್ಲ, ಇಲ್ಲಿ ಹೋಗೇ ಇಲ್ಲ, ಇದು ನೋಡೇ ಇಲ್ಲ ಅನ್ನುವಂಥ ವಿಚಾರ ಇರ್ತದಲ್ಲ, ಅದನ್ನ ನೀವೇ ರೆಪ್ರೆಸೆಂಟ್ ಮಾಡ್ತಿದ್ರಾ ಅಥವಾ ನಿಜವಾಗ್ಲೂ ಗೊತ್ತಿರ್ತಿರ್ಲಿಲ್ವಾ ಅಂತ?
ಅಂದ್ರೆ ಈಗ ವಾಶ್ರೂಮ್ದು
ಎಸ್, ಎಕ್ಸಾಂಪಲ್ ವಾಶ್ರೂಮ್ ಆಗಿರ್ಬೋದು, ವೆಸ್ಟರ್ನ್ ಟಾಯ್ಲೆಟ್ ಆಗಿರ್ಬೋದು, ಈ ಥರದ ವಿಚಾರ.
ಅನ್ನೋದು ಒಂದು ದೊಡ್ಡ ಮಟ್ಟದ ಸೌಂಡ್ ಆಯ್ತು.
ಅದು ಪೈಖಾನಿದು ಖರೆ ಅಂದ್ರೆ ಹೇಳ್ಬೇಕಂದ್ರೆ ನಾನು ಮ್ಯಾಗ ಹತ್ತಿ ಕುಂದಿರ್ತಿದ್ದೆ ರೀ. ಅದು ಕುರ್ಚದ ಮ್ಯಾಗ ಕುಂತಂಗೆ ಹೇಳಂಗಿತ್ತ. ಅದಕ್ಕೆ ನಾನು ಕೇಳಕ್ಕಷ್ಟ ನನಗೆ ಅಲ್ಲ ಗೊತ್ತಾಗ್ಲಿಲ್ಲ.
ಎಲ್ಲ ಹೋಗಿದ್ದೀರಲ್ಲ ಫಾರಿನ್ ಟ್ರಿಪ್ ಎಲ್ಲ ಬೇರೆ ವಾಹಿನಿಯಲ್ಲಿ ಇರುವಾಗೆಲ್ಲ, ಆ ಟೈಮಲ್ಲಿ ನೀವು ಫಾರಿನ್ ಎಲ್ಲ ಅದೇ ತರ ಇರುತ್ತಲ್ಲ, ಯೂಸ್ ಮಾಡಿರಲ್ವಾ ಅನ್ನೋ ತರ ತುಂಬಾ ಟ್ರೋಲ್ ಆಯ್ತು.
ಅಲ್ಲಾದ್ರೂ ನಾನು ಹಂಗ ಹತ್ತಿ ಕುಂತಿದ್ದೆ, ಆದ್ರೆ ಅಲ್ಲಿ ನೀರು ಇದ್ದಿದ್ದಿಲ್ಲ, ಹಾಳಿ ಇತ್ತಕ್ಕ ಹಾಳಿಲೇ ಒರೆಸ್ಕೊಂಡಿದ್ದೆ ನಾ. ಅದಕ್ಕೆ ತಲೆ ಹಾಪಾಗಿತ್ತು ನನಗೆ. ಇಲ್ಲಿ ಮತ್ತೆ ಹಾಳಿಲೇ ಒರ್ಸೋದೈತೆ ಅನ್ಕೊಂತ ಅದಕ್ಕೆ ಕೇಳಿದ್ನಕ್ಕ, ಹೊರತು ಬೇರೆ ವಿಷಯ ಏನಿಲ್ಲ. ನನಗೂ ಮ್ಯಾಗ ಹತ್ತಿ ಕುಂದ್ರದು ಗೊತ್ತಿತ್ತಕ್ಕ, ಅದ ನೀರಿಂದ ಸ್ವಲ್ಪ.
ಹನುಮಂತ ಅವರೇ, ಸಾಕಷ್ಟು ಬಾರಿ ನಿಮ್ಗೆ ಆಫರ್ ಬಂದಿತ್ತು ಬಿಗ್ ಬಾಸ್ ಇಂದ ಅಂತ ಹೇಳ್ತಾ ಇದ್ರಿ. ಆದ್ರೆ ನಿಮ್ಗೆ ಈ ಬಿಗ್ ಬಾಸ್ ಸಾಕಷ್ಟು ಬಾರಿ ಬಿಗ್ ಬಾಸ್ ಬನ್ನಿ ಅಂತ ಹೇಳಿ ಕರೆ ಬಂದಿತ್ತು ಅಂತ ಹೇಳ್ತಾ ಇದ್ರಿ. ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ, ಆದ್ರೆ ನಿಮಗೆ ಮೊದಲೇ ಅಂದ್ರೆ ಬಿಗ್ ಬಾಸ್ ಶುರುವಾಗೋದಕ್ಕಿಂತ ಮುಂಚೆನೆ ಕಾಲ್ ಬಂದಿತ್ತಾ ಅಥವಾ ಮಧ್ಯದಲ್ಲಿ ಕಾಲ್ ಬಂದಿದ್ದ ಹೇಗೆ?
2 ವರ್ಷದಿಂದ ಫಸ್ಟಿಗೆ ಬಂದಿತ್ರಿ, ಈ ವರ್ಷ ಬಂದಿದ್ದಿಲ್ಲ. ಈ ವರ್ಷ ನಡ್ರಾಕ್ ಹಚ್ಚಿದ್ರು ರೀ ಸರ್, ಸಾಗರಣ ಅಂತೇಳಿ. ನಾವು ಒಲ್ಲೆ ಒಲ್ಲೆ ಅಂದರು ಬಿಟ್ಟು ಬಿಡ್ಲಾರ್ದಂಗೆ ಫೋನ್ ಹಚ್ಚಿ ಬಾ ಇದೊಂದು ಸಲ ನೋಡು ಮತ್ತು ಸುದೀಪ್ ಸರ್ ಹಂಗೆ ಹಿಂಗೆ ಅಂತಂದ್ರಲ್ಲ, ಆಯ್ತು ನಡಿಪ್ಪ ನಿಂದು ತಿಂಡಿ ಭಾಳ ಆಗೈತಿ ಅಂಥೇಳಿ ಬಂದಂಗೆ ರೀ.
ಪ್ರಕಾಶ್ ಸರ್, ಈ ಪ್ರಶ್ನೆ ನಿಮಗೆ.